ಎಲ್ಲರಿಗೂ ನಮಸ್ಕಾರ. ಬೆಳಗಾವಿ ಜಿಲ್ಲೆ ಹದಿನೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಉದ್ಘಾಟನಾ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ಪರಮ ಪೂಜ್ಯ ಪ್ರಭು ಚನ್ನಬಸವ ಮಹಾಸ್ವಾಮೀಜಿಯವರ ಅಡಿದಾವರಗಳಲ್ಲಿ ಅನಂತ ನಮನಗಳನ್ನು ಸಲ್ಲಿಸುತ್ತಾ, ಉದ್ಘಾಟಕರಾಗಿ ಆಗಮಿಸಿ ಮೌಲಿಕ ಮಾತುಗಳನ್ನು ಹೇಳಿದ ಈ ನಾಡಿನ ಪ್ರಸಿದ್ಧ ಚಿಂತಕರಾಗಿರುವ ಪ್ರೊಫೆಸರ್ ಎಸ್ ಜಿ ಸಿದ್ದರಾಮಯ್ಯ ಅವರೇ, ಅಧ್ಯಕ್ಷತೆಯನ್ನು ವಹಿಸಿರುವ ಮಹೇಂದ್ರ ತಮ್ಮಣ್ಣವ್ರ ಸಾಹೇಬರೇ, ದುರ್ಯೋಧನ್ ಐಹೊಳೆ ಸಾಹೇಬರೇ, ಜಿಲ್ಲಾಧ್ಯಕ್ಷರಾಗಿರುವ ಸಹೋದರಿ ಮಂಗಲಾ ಮೆಟ್ಗುಡ್ ಮೇಡಮ್ ಅವರೇ, ನಿಕಟಪೂರ್ವ ಅಧ್ಯಕ್ಷರಾಗಿರುವ ಚಂದ್ರಶೇಖರ್ ಅಕ್ಕಿ ಸರ್ ಅವರೇ, ವಿಶೇಷವಾಗಿ ತಾಲೂಕಾ ಅಧ್ಯಕ್ಷರಾಗಿರುವ ಕಸಾಪ ಈರಂಗೌಡ ಪಾಟೀಲ್ ಅವರೇ, ಹಿಂದಿನ ಶಾಸಕರಾಗಿರುವ ಮತ್ತು ನಮ್ಮ ಮನೆಯ ಹಿಂದೆಯೇ ಇರುವ ಬಿ ಸಿ ಸರ್ಕಾರ ಸಾಹೇಬರೇ, ವೇದಿಕೆ ಮೇಲಿರುವಂತ ಎಲ್ಲ ಗಣ್ಯರೇ, ವೇದಿಕೆಯ ಮುಂದಿರುವಂತ ಎಲ್ಲ ಮಾನ್ಯರೇ, ನನ್ನ ಸ್ಥಿತಿ ಹೆಂಗಾಗ್ಯದ ಅಂತಂದ್ರೆ ಊರೆಲ್ಲ ನೆಂಟರು, ಕೇರಿ ಎಲ್ಲ ಬಳಗ, ಇಲ್ಲಿದ್ದವರೆಲ್ಲ ನನ್ನವರು, ಇಲ್ಲಿದ್ದವರೆಲ್ಲ ನನ್ನವರು, ಅವರು ಇವರು ಎನ್ನದೇ ಸಮಯ ಆಗಿರೋದ್ರಿಂದ ನಿಮ್ಮೆಲ್ಲರ ಹೆಸರನ್ನ ನಾನು ತೆಗೆದುಕೊಂಡೀನಿ ಅಂತ ತಾವು ದಯವಿಟ್ಟು ಭಾವಿಸ್ಕೊಳ್ಬೇಕಂತ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತಾ, ಈ ಸಂದರ್ಭದಲ್ಲಿ ನಾನೇನ್ ಭಾಷಣ ಮಾಡ್ಬೇಕಾಗಿತ್ತು ನಮ್ಮ ಮಂಗ್ಲಾ ಮೆಟ್ಗುಡ್ ಅವರೆಲ್ಲ ಹೇಳ್ಬಿಟ್ಟಾರೆ. ನನಗೇನಿಲ್ಲ, ನನ್ನ ಭಾಷಣ ಈ ಸ್ಮರಣ ಸಂಪುಟದೊಳಗ ಪ್ರಿಂಟ್ ಆಗ್ಯದ. ಎರಡು ಮಾತು ಹೇಳ್ಬೇಕು. ಒಂದನೇ ಮಾತು, ನಾನು ಹಾರುಗೇರಿಗೆ ಬಂದದ್ದೆ. ಬಿ ಆರ್ ದರೂರ್ ಸಾಹೇಬರನ್ನ ನಾನು ಸ್ಮರಣೆ ಮಾಡಬೇಕು. ಬಿ ಆರ್ ದರೂರ್ ಸಾಹೇಬರು ಇಲ್ಲಿ ಕಾಲೇಜ್ ಆರಂಭ ಮಾಡಲಿಲ್ಲ ಅಂತಂದ್ರೆ ಪಿ ಎಸ್ ಮಾಳಿ ಇಲ್ಲಿ ಬರ್ತಾ ಇರಲಿಲ್ಲ. ಅವ್ರಿಗೆ ನಾನು ಮೊಟ್ಟ ಮೊದಲು ನಮನಗಳನ್ನ ಸಲ್ಲಿಸಬೇಕು. ಅನಂತರ ಸುಮ್ಮನೆ ನಿಮ್ಮೊಂದಿಗೆ ಇವತ್ತ ನೆನಪಾತ್ ನನಗ ಕೂತಾಗ, ನಾ ಇಲ್ಲಿ ಅಪಾಯಿಂಟ್ಮೆಂಟ್ ಆಗೋಕ್ಕಿಂತ ಮೊದಲು ನಂದು ಎಂಗೇಜ್ಮೆಂಟ್ ಆಗಿತ್ತು. ನಂದು ಅಪಾಯಿಂಟ್ಮೆಂಟ್ ಆಗೋಕ್ಕಿಂತ ಮೊದಲೇ ಎಂಗೇಜ್ಮೆಂಟ್ ಆಗಿತ್ತು. ನಾ ಯಾವಾಗ ಹಾರುಗೇರಿಗೆ ಅಪಾಯಿಂಟ್ಮೆಂಟ್ ಆದ್ನಿ ಅಂತ ತಿಳ್ಕೊಂಡ್ರಿ, ಅವಾಗ ಹೆಣ್ಣು ಕೊಡುವಂತ ಮಾವ ನಮ್ಮ ಮನೆಗೆ ಬಂದು ಹೇಳಿದಾನ, ಎಂತ ಊರಾಗ ನೌಕರಿ ಹಿಡಿದಿದ್ಯೋ ನಿನಗೆ ಹೆಣ್ಣು ಕೊಡಂಗಿಲ್ಲ ಅಂತ. ಇದು ಫ್ಯಾಕ್ಟ್. ಇದು ನಾನು ಹೇಳ್ತಾ ಇರೋದು ಜೋಕ್ ಅಂತಲ್ಲ, this is fact. ಇದು ಅವ್ ಹೆಣ್ಣ ಕೊಡ್ಲಿಲ್ಲ. ಆದ್ರ ಹಾರುಗೇರಿ ಜನ ಇವತ್ತ ಇವತ್ತ ನನಗ ತೋರ್ಸಿದ್ರಿ, ಅಷ್ಟ ಅಲ್ಲ ಇಡೀ ಜಗತ್ತಿಗೆ ತೋರ್ಸಿದ್ರಿ. ಹಾರುಗೇರಿಯಾಗ ಬಂದವನ ಅವನು ಮೆರೆಸೋದಿಲ್ಲ, ಅವನ ಹೆಂಡತಿನೂ ಮೆರೆಸಿ ತೋರಿಸ್ತೀವಿ ಅನ್ನುವಂಥದ್ದನ್ನ ಇವತ್ತು ಸಾಬೀತು.
ನಿಮ್ಮ ಪ್ರೀತಿಗೆ ಸಾವಿರ ಸಾವಿರ ನಮನಗಳನ್ನ ಸಲ್ಲಿಸ್ತಾ ನನಗೆಲ್ಲರೂ ನೆನಪಾಗ್ತಾರ ಡಿ ಸಿ ಸದಲ್ಗಿಯವರು, ಜ್ಯೋತಿರಾವ್ ಬಂತಿಯವರು, ನಮ್ಮ ನಗಲಿದಂತ ಬಿ ಎ ಸನದಿಯವರು, ರಾಜಶೇಖರ್ ಪಾಟೀಲ್ ಅವರು, ಶ್ರೀಪತಿ ದಟ್ವಾಡ್ ಅವರು, ರಾಮಣ್ಣ ಗಸ್ತಿ, ಜಿನ್ನಪ್ಪಣ್ಣ ಅಸ್ಕಿಯವರು. ಬಹುತೇಕ ಇಂಥ ಸಾಂಸ್ಕೃತಿಕ ಮನಸ್ಸುಗಳಿರೋದ್ರಿಂದನೇ ಹಾರೂಗೇರಿ ಇವತ್ತ ನಾನು ಸಿದ್ದರಾಮಯ್ಯ ಸಾಹೇಬರಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಬಿ ಎ ಸನದಿಯವರು, ನಮ್ಮ ಈ ಬಿ ಎ ಸನದಿ ಅಲ್ಲ, ಒಬ್ರು ಬಿ ಎ ಸನದಿ ಅಂತ ಬಹಳ ದೊಡ್ಡ ಕವಿ ನಮ್ಮ ನಾಡಿನೊಳಗೆ ಆಗಾದ್ರು. ಅವರು ಒಂದ ತಮ್ಮ ನೆನಪಿನ ಸಂಪುಟ ಒಳಗೆ ಬರೀತಾರ, ಅವ್ರು ಹಾರೂಗೇರಿ ನೋಡಿದ್ರು. ಒಂದ್ ಕಾಲಕ್ಕ ಹಾಳು ಹಾರೂಗೇರಿ ಇದ್ದದ್ದು ಇವತ್ತ ಭಾರತದ ಸಾಂಸ್ಕೃತಿಕ ಕೇಂದ್ರಗಳಲ್ಲಿ ಒಂದಾಗಿ ಬೆಳೆದಿದೆ ಅಂತ ಅವ್ರ ಪುಸ್ತಕದಾಗ ಬರೆದಾರ. ಅದಕ್ಕ ಇವೆಲ್ಲರೂ ಇಲ್ಲಿಯ ಪ್ರತಿಯೊಬ್ಬರು ನನ್ನನ್ನು ಬೆಳೆಸಿದ್ರು. ಹುಡುಗರು, ನನ್ನ ಶಿಷ್ಯರು ಇವತ್ತು ಎಷ್ಟ ಎತ್ತರಕ್ಕೆ ಬೆಳೆದ್ರು ಅಂತಂದ್ರೆ ಬಹಳ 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 ಎತ್ತರಕ್ಕ. ಎಸ್ ಪಿ ಆಗ್ಯಾರ, ಡಿ ವೈ ಎಸ್ ಪಿ ಆಗ್ಯಾರ, ಬಹಳ ಎ ಸಿ ಆಗ್ಯಾರ. ಬಹುತೇಕ ನನಗೆ ಇವತ್ತು ಇನ್ನೊಂದು ಹೊಸದಾಗಿ ಕಂಡಿದ್ದೆ ನಾನು. ನಾನು ಹುಡುಗರಿಗೆಲ್ಲ ಏನ್ ಹೇಳ್ತೀನಿ ಅಂತಂದ್ರ, ಕನ್ನಡ ಕಲೀರೋ ನೀವು ಸಾಹೇಬರಾಗ್ತೀರಿ ಅಂತ ಹೇಳ್ತಿದ್ದೆ. ಇವತ್ತು ಮಹೇಶ್ ತಮ್ಮಣ್ಣವ್ರು ಮಾತಾಡಿದ ಮ್ಯಾಗ ಗೊತ್ತಾತು, ಸಾಹೇಬರ ಅಟ್ಟ ಅಲ್ಲ, ಕನ್ನಡ ಕಲ್ತವ್ರು ಎಂ ಎಲ್ ಎನೂ ಆಗ್ತಾರ ಅನ್ನೋದು ಸಾಬೀತಾಗ್ತದೆ. ಬಹಳ ಜನ ಕನ್ನಡದ ಬಗ್ಗೆ ಒಂದಿಷ್ಟು ಅಸಡ್ಡೆ ಭಾವನೆಯನ್ನು ಹೊಂದಿದ್ರು ಕೂಡ ನಾನು ತಮ್ಮ ಮುಂದ ಬಹಳ ಹೆಮ್ಮೆಯಿಂದ ಹೇಳ್ತೀನಿ, ನಮ್ಮಲ್ಲಿ ಯಾರ್ಯಾರು ಕನ್ನಡ ಕಲ್ತಾರೋ ಅವರು ಸ್ವಂತ ಕಾಲ ಮೇಲೆ ನಿಲ್ಲುವಂತ ಉದ್ಯೋಗವನ್ನು ಪಡೆದಿದ್ದಾರೆ ಅನ್ನೋದೇ ಕನ್ನಡದ ಶಕ್ತಿ ಅಂತ. ಇನ್ನೊಂದು ಮಾತು ನಾನಿಲ್ಲಿ ಸ್ಮರಣೆ ಮಾಡಬೇಕು ಅಂತ ಅನಿಸ್ತದ. ಒಟ್ಟು ಎಷ್ಟು ಇವತ್ತು ನಾವು ಈ ನಾಡನ್ನ, ಈ ಊರನ್ನ ಬಹಳ ಚೆನ್ನಾಗಿ ಕಟ್ಟಿದೀವಿ. ಅದ್ಭುತಗಳನ್ನ ಸೃಷ್ಟಿಸುವ ಊರು ಹಾರೂಗೇರಿ. ಎಂಥ ಅದ್ಭುತವಾದಂತಹ ಸಮ್ಮೇಳನ, ಸಂಭ್ರಮ. ನಾನು ಮೆರವಣಿಗೆಯಲ್ಲಿ ಬರುವಾಗ ನನಗ ಜನ ಮಕ್ಕಳೊಂದಿಗೆ ಇನ್ನೊಂದೇನ್ ಕಾಣ್ತಿತ್ತು ಅಂತಂದ್ರೆ, ಒಂದೆಡೆ ಕಬ್ಬಿಗನ ರಥ, ಇಂದೊ ಇನ್ನೊಂದೆಡೆ ಕಬ್ಬಿನ ಟ್ರ್ಯಾಕ್ಟರ್ಗಳು. ಒಂದ್ ಕಡೆ ನಮ್ಮ ರಥ, ಇನ್ನೊಂದ್ ಕಡೆ ಟ್ರ್ಯಾಕ್ಟರ್. ಬಹುತೇಕ ನೇಗಿಲ ಯೋಗಿ, ಕಾವ್ಯ ಯೋಗಿ ಎಲ್ಲಿ ಕೂಡ್ತಾನಲ್ಲ ಅಲ್ಲಿ ಸಮೃದ್ಧ ಭಾರತ ನಿರ್ಮಾಣ ಆಗ್ತದ ಅನ್ನೋದಕ್ಕ ಹಾರೂಗೇರಿ ಸಾಕ್ಷಿ ಅಂತ. ಎಂತ ಕಾಂಬಿನೇಷನ್ ಇದು. ಜ್ಯೋತಿರಾವ್ ಬಂತಿ ಅವರು, ಬಿ ಆರ್ ದರೂರ್ ಅವರು, ರಾಜಶೇಖರ್ ಪಾಟೀಲ, ಆಮೇಲೆ ನಮ್ಮ ಡಿ ಸಿ ಸದಲ್ಗಿ ಅವರು, ಒಬ್ಬೊಬ್ರು ಒಂದೊಂದು ಪಕ್ಷದವರು. ನಾಲ್ಕು ಮಂದಿ ಇದ್ರ ನಾಲ್ಕು ಪಕ್ಷನೇ ಇವರು. ಆದ್ರ ಯಾವುದೇ ಸಾಹಿತ್ಯಿಕ ಕಾರ್ಯಕ್ರಮ ಇದ್ರೂ ಕೂಡ ಒಂದೇ ವೇದಿಕೆ ಮೇಲೆ ಬಂದು ಇವತ್ತಿಗೂ ಕೂಡ ಹಾಗೆ.
ಐಹೊಳೆ ಸಾಹೇಬರು ಬಿಜೆಪಿ, ಮಹೇಂದ್ರ ತಮ್ಮಣ್ಣವರವರು ಕಾಂಗ್ರೆಸ್. ಕಾಂಗ್ರೆಸ್ ಬಿಜೆಪಿ ಅನ್ನೋದು ರಾಜಕಾರಣದಲ್ಲಿ ಇರಬಹುದು, ಸಾಹಿತ್ಯದಲ್ಲಿ ನಮ್ಮೂರಿನಲ್ಲಿ ಎಂದೂ ಬಂದಿಲ್ಲ, ಮುಂದೆ ಕೂಡ ಬರುವುದಿಲ್ಲ ಅಂತ ಅದ್ಭುತವನ್ನ ಸೃಷ್ಟಿ ಮಾಡಿದವರು. ಕೊನೆಯಲ್ಲಿ ಇವತ್ತು ಬಹಳ ಮಹತ್ವದ ಮಾತನ್ನ ನಾನು ಕೂಡ ಅದನ್ನೇ ಹೇಳ್ಬೇಕಾಗಿತ್ತು. ನಮ್ಮ ಸಿದ್ದರಾಮಯ್ಯ ಅವರು ಅದನ್ನ ಹೇಳಿದರು, ನಮಗೆ ಸಾಂಪತ್ತಿಕ ಶ್ರೀಮಂತಿಕೆ ಬರದಿದ್ದರೆ ಚಿಂತೆ ಇಲ್ಲ. ನನ್ನ ಸಂದೇಶ, ನಮಗೆ ಸಾಂಪತ್ತಿಕ ಶ್ರೀಮಂತಿಕೆ ಬರದಿದ್ದರೆ ಚಿಂತೆ ಇಲ್ಲ, ಆದರೆ ಸಾಂಸ್ಕೃತಿಕ ದಾರಿದ್ರ್ಯ ಬರಬಾರದು. ಯಾವಾಗ ಸಾಂಸ್ಕೃತಿಕ ದಾರಿದ್ರ್ಯ ಬರ್ತದಲ್ಲ ಅವಾಗ ಪ್ರಜಾಪ್ರಭುತ್ವ ಉಳಿಯುವುದಿಲ್ಲ. ಇದು ಕೊನೆ ಮಾತು. ಇದನ್ನು ನಾವು ಬಹಳ ಎಚ್ಚರಿಕೆಯಿಂದ ಗಮನಿಸಬೇಕು ಅಂತ ತಮ್ಮಲ್ಲಿ ಕೇಳ್ಕೊಂಡು ಒಂದು ಎರಡು ನನ್ನ ಅನಿಸಿಕೆಗಳು, ಬೆಳಗಾವಿ ಜಿಲ್ಲೆ ವಿಭಜನೆ ಆಗ್ಬೇಕು, ಬಹಳ ಅವಶ್ಯಕ. ಎಷ್ಟಾಗ್ತಾವ ಅನ್ನೋದು ಮುಖ್ಯ ಅಲ್ಲ, ಐದಾಗ್ತಂದ್ರೆ ಐದಾಗ್ಲಿ. ಯಾಕೆ ಅಂತಂದ್ರ ಕೇರಳದೊಳಗ ಕಾಸರಗೋಡು ಅನ್ನುವಂತ ಒಂದು ಜಿಲ್ಲೆ ಏನದಲ್ಲ, ಅವ್ರು ಬೇಕಂತಲೇ ಇವತ್ತು ಮಲಯಾಳಂ ಭಾಷೆ ಬಗ್ಗೆ ಮೇಡಮ್ ಅವ್ರು ಹೇಳಿದ್ರಲ್ಲ, ಅವ್ರು ಎಷ್ಟು ಬೆರಿಕಿ ಅಂತಂದ್ರ ಕಾಸರಗೋಡು ಯಾವಾಗ ಕೇರಳಕ್ಕೆ ಬಂತಲ್ಲ, ಕಾಸರಗೋಡಿನೊಳಗ ಒಂದೇ ಒಂದು ತಾಲೂಕ ಮತ್ತು ಕಾಸರಗೋಡು ಕೂಡ ಒಂದು ಜಿಲ್ಲೆ ಮಾಡಿದ್ರು. ಮತ್ ನಮ್ಮಲ್ಲಿ ಬೆಳಗಾವಿ ಜಿಲ್ಲೆ ಒಳಗ ಹದಿನೆಂಟು ತಾಲೂಕಿದ್ದಾಗ ಐದು ಜಿಲ್ಲೆಗಳು ಯಾಕೆ ಆಗಬಾರ್ದು ಅಂತ? ಹದಿನೆಂಟು ತಾಲೂಕ ಇದ್ದಾಗ ಐದು ಜಿಲ್ಲೆ ಯಾಕೆ ಆಗಬಾರ್ದು? ಅದರೊಂದಿಗೆ ನಮ್ಮ ಬಹುದಿನಗಳ ಬೇಡಿಕೆ, ನಮ್ಮಿಬ್ರು ಶಾಸಕರಲ್ಲಿ ನಾನು ಕೇಳ್ಕೊತೀನಿ, ಹಾರೂಗೇರಿ ತಾಲೂಕಾ ಕೇಂದ್ರ ಆಗ್ಬೇಕು ಅಂತ ಹೇಳಿ. ನಮ್ಮ ಎಂ ಎಲ್ ಎ ಅವ್ರು ಹೇಳಿದ್ರು ನನಗೆ ಅನುದಾನ ಬಂದದ ಅಂತ. ಅವರೆಲ್ಲ ನಾನು ಇನ್ನೊಂದು ಬೇಡಿಕೆ ಹೇಳ್ತೀನಿ ಬಹಳ ಕಳಕಳಿಯಿಂದ. ನನಗೆ ಮೊನ್ನೆ ನಮ್ಮ ಆದಿನಾಥ್ ಫೋನ್ ಮಾಡಿದ್ರು, ಸನದಿ ಆದಿನಾಥ್ ಅವರು. ಎಂತ ಬೆಳೆಯುಳ್ಳಂತ ಇವತ್ತು ಎಷ್ಟೋ ಕೋಟಿ ಕೊಟ್ಟರು ಕೂಡ ಆ ಜಾಗ ಸಿಗಂಗಿಲ್ಲ. ಅದಕ್ಕೆ ನನ್ಗೆ ಫೋನ್ ಮಾಡಿ ಏನ್ ಹೇಳಿದ್ರು ಅಂತಂದ್ರ, ನಮ್ಮ ಅಪ್ಪನ ಹೆಸರಿನೊಳಗ ನಂದೊಂದು ಜಾಗದ, ಅಲ್ಲಿ ಏನ್ರೆ ಮಾಡ್ರಿ ಅಂತ. ಬಹುತೇಕ ಇದು ಹಾರೂಗೇರಿ ಜನ ಮಾತ್ರ ಹೇಳಲಿಕ್ಕೆ ಸಾಧ್ಯ ಅಂತ ಅನಿಸ್ತದ. ಆ ಕೋಟಿ ಲೆಕ್ಕನ ನಮಗ ಹತ್ತಂಗಿಲ್ಲ ಆ ಜಾಗದ ಮೌಲ್ಯ. ಅದಕ್ಕ ನಾನು ಶಾಸಕರಲ್ಲಿ ವಿನಂತಿ ಮಾಡ್ಕೋತೀನಿ, ಒಂದು ಕನ್ನಡ ಸಾಹಿತ್ಯ ಭವನ ಹಾರೂಗೇರಿಯಲ್ಲಿ ನಿರ್ಮಾಣ ಆಗ್ಬೇಕು ಅಂತ. ಇಷ್ಟು ನನ್ನ ಬೇಡಿಕೆ. ಕೊನೆಯದು ಏನು ಅಂತಂದ್ರೆ, ಒಂದೇ ಎರಡು ಕವಿತೆ ಸಾಲುಗಳನ್ನ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಎಲ್ಲೋ ಯಾರದ್ದೋ ಜೀವ ಹಾರುತ್ತಿದ್ದರೆ ನಾನು ಗಾಳಿಗೊಂದು ಪ್ರೇಮ ಪತ್ರ ಬರೆಯುತ್ತೇನೆ. ಎಲ್ಲೋ ಯಾರದ್ದೋ ಜೀವ ಹಾರುತ್ತಿದ್ದರೆ ಗಾಳಿಗೊಂದು ನಾನು ಪ್ರೇಮ ಪತ್ರ ಬರೆಯುತ್ತೇನೆ. ಯಾರೋ ಬಣ್ಣ ಕಳೆದುಕೊಂಡು ಕಳೆಗೊಂದಿದ್ದರೆ ಕಾಮನ ಬಿಲ್ಲಿಗೊಂದು ಪತ್ರ ಬರೆಯುತ್ತೇನೆ. ಯಾರೋ ಬಣ್ಣ ಕಳಕೊಂಡು ಕಳೆಗುಂದಿದ್ದರೆ ಕಾಮನ ಬಿಲ್ಲಿಗೊಂದು ಪ್ರೇಮ ಪತ್ರ ಬರೆಯುತ್ತೇನೆ. ಅಕ್ಷರದ ಚುಕ್ಕೆಗಳು ಕೂಡಿಸಿದ ರಂಗೋಲಿ ಪತ್ರ ಯಾರ ಎದೆಯಲ್ಲಿ ಚಿತ್ತಾರ ಮೂಡಿಸುವುದು? ಅಕ್ಷರಗಳ ಚ ಚಿಕ್ಕೆಗಳ ಕೂಡಿಸಿದ ರಂಗೋಲಿ ಪತ್ರ ಯಾರ ಎದೆಯಲ್ಲಿ ಚಿತ್ತಾರ ಮೂಡಿಸುವುದೋ ವಿಳಾಸ ತಿಳಿಯದಿದ್ದರೂ ನಾನು ಮಾತ್ರ ಬರೆಯುತ್ತೇನೆ, ಬರೆಯುತ್ತೇನೆ, ಬರೆಯುತ್ತಲೇ ಇರುತ್ತೇನೆ. ಧನ್ಯವಾದಗಳು.